A1 TV News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ವಡ್ಡಗೆರೆ ಶ್ರೀ ಹಟ್ಟಿಮಾರಮ್ಮ ದೇವಸ್ಥಾನದ ನೂತನ ವಿಗ್ರಹ ಪ್ರತಿಷ್ಠಾಪನೆ ನವೆಂಬರ್ 13 ಹಾಗೂ 14ರಂದು ಅದ್ದೂರಿಯಾಗಿ ನೆರವೇರಿತು. ಗಂಗಾ ಪೂಜೆ, ಹೋಮ, ಹವನ, ದೇವಿಗೆ ಪ್ರಾಣ ಪ್ರತಿಷ್ಠಾಪನೆ, ಮಹಾಮಂಗಳಾರತಿ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ಜರುಗಿದವು.
ಸ್ಥಾಪಯಿತ್ವಾ ಮಹಾದೇವತಾಭ್ಯೋ ನಮೋ ನಮಃ. ದೋರ್ವಸೇ ದೋರ್ವ ದೋರ್ವಂತಂ ದೋರ್ವಂತಂ ಯೋ ಆಸ್ಮಾನ್ ದೋರ್ವತೆ ತಂ ದೋ ಆರ್ವಯಂ ವಯಂ ದೋರ್ವಾಮಃ ಇತಿ ದಿವ್ಯಾ ಧೂಪಮಾಗ್ರಾಪಯಿತ್ವಾ ಸ್ತುಹಿಶ್ರುತಂ ಗರ್ತಸದಂ ಯುವಾನಂ ಮೃಗನ್ನಾಭೇ ಮಾಮಪಹತ್ಮಂ ಮೃಗಂ ಮೃಡಾ ಚರಿತ್ರೆ ರುದ್ರಸ್ತವಾನೋ ಅನ್ಯಂತೆ ಅಸ್ಮನ್ನಿವಪಂತು ಸೇನಾಃ ಇತಿ ಮಂತ್ರೇಣ ದಿವ್ಯಧೂಪಮಾಗ್ರಾಪಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರಾದಿಮಂಗಲ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರೆ ಆಚಮನೀಯಂ ಸಮರ್ಪಯಾಮಿ. ಹಟ್ಟಿಮಾರಮ್ಮ ದೇವತಾನುಗ್ರಹ ಪ್ರಸಾದ ಸಿದ್ಧಿಪೂರ್ವಕೇನ.
ಬೃಹತ್ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶ್ರೀ ಪರಮಪೂಜ್ಯ ಕುಂಚಿಟಿಗರ ಪೀಠಾಧ್ಯಕ್ಷರಾದ ಹನುಮಂತನಾಥ ಸ್ವಾಮೀಜಿ, ಶ್ರೀ ಸಿದ್ದರಬೆಟ್ಟದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಅವರು ದಿವ್ಯ ಸಾನ್ನಿಧ್ಯ ವಹಿಸಿದರು. ನೂತನ ದೇವಾಲಯ ಪ್ರಾರಂಭೋತ್ಸವದ ಬಗ್ಗೆ ಹಾಗೂ ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ಪೂಜ್ಯರು ತಮ್ಮ ಆಶೀರ್ವಚನ ನೀಡಿದರು.
Aparna Uma Parvati, Kali Haimavati Shiva Trinayani Katyayani Bhairavi, Savitri ನವಯೌವನ ಶುಭಕರಿ ಸಾಮ್ರಾಜ್ಯಲಕ್ಷ್ಮೀ ಪ್ರದಾ ಚಿದ್ರೂಪಿ ಪರದೇವತಾ ಭಗವತಿ ಶ್ರೀರಾಜರಾಜೇಶ್ವರಿ. ಪ್ರಪ್ರಥಮದಲ್ಲಿ ನಾರದ ದೇವ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ನಡೆದಂಥ ಪ್ರಣಾಮ ಸಲ್ಲಿಸಿ, ಕ್ಷೇತ್ರದ ಆರಾಧ್ಯ ದೇವನನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಣೆ ಮಾಡಿ, ಕೊರಟಗೆರೆ ಗ್ರಾಮದ ಶಕ್ತಿ ದೇವತೆ ತಾಯಿ ವೀರನಾಗಮ್ಮನನ್ನ, ಆಂಜನೇಯ ಸ್ವಾಮಿಯನ್ನ, ಈಶ್ವರ ಮತ್ತು ಗ್ರಾಮದ ಎಲ್ಲ ಪರಿವಾರ ದೇವತೆಗಳ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಣೆ ಮಾಡಿ, ಬಹಳ ಅರ್ಥಪೂರ್ಣವಾಗಿ ಅನೇಕ ವರ್ಷಗಳಿಂದ ನೆಲೆಗೊಂದಿಗೆ ಬಿದ್ದಿದ್ದಂಥ ಈ ತಾಯಿಯ ಮಾರಮ್ಮ ದೇವಿಯ ನೂತನ ವಿಗ್ರಹ ಪ್ರತಿಷ್ಠಾಪನಾ, ಆಲಯ ಪ್ರವೇಶ, ಕುಂಭಾಭಿಷೇಕ, ಧಾರ್ಮಿಕ ಸಮಾರಂಭ, ಎಲ್ಲ ಪವಿತ್ರ ಕಾರ್ಯಕ್ರಮದ ಪಾವನ ದಿವ್ಯ ಸಾನ್ನಿಧ್ಯವನ್ನು
ಎಲ್ಲರೂ ಒಂದೇ ಸರಿ.
ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಪರಮಪೂಜ್ಯ ಶ್ರೀ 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 ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿ ಪದಕ್ಕೆ ನಮಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಮುಖಂಡರಂತ ವಸಂತರಾಜ್ ಮೊದಲುಗೊಂಡು ಲಿಂಗರಾಜರವರೇ, ಡಾಕ್ಟರ್ ರಾಮಚಂದ್ರಪ್ಪನವರೇ, ಮಂಜುನಾಥ್ರವರೇ, ಕರೇಕಲ್ ರಾಜಣ್ಣ ಮಧುಗೌಡರು, ಕೆಂಪರಾಜರವರೇ, ಭಾಗದ ಗ್ರಾಮದ ಎಲ್ಲ ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಯ ಪದಾಧಿಕಾರಿಗಳೇ, ಆಸ್ತಿಕ ಸದ್ಭಕ್ತರೇ, ನೆಚ್ಚಿನ ತಾಯಂದಿರೇ, ಎಲ್ಲ ಪುಟಾಣಿ ಮಕ್ಕಳೇ, ಬಹುತೇಕ ಈ ಒಂದು ದಿನವನ್ನ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ದಿನ. ನ ಭೂತೋ ನ ಭವಿಷ್ಯತಿ ಅಂತ. ಹಿಂದೆ ಯಾರು ಮಾಡಿದ್ರು ಗೊತ್ತಿಲ್ಲ, ಮುಂದೆ ಯಾರು ಮಾಡ್ತಾರೋ ಗೊತ್ತಿಲ್ಲ. ಬಂದಕ್ಷಣ ಅದನ್ನೇ ಹೇಳ್ತಾರೆ ಸಿದ್ದರಬೆಟ್ಟ ಸ್ವಾಮಿ ಲಿಂಗರಾಜ ಹೇಳಿದ್ರು, ನಾನು ಇಲ್ಲಿದ್ದಾಗಿಂದನೂ ಕಟ್ತಾ ಇದ್ರಂತ. ನಾನು ಅದೇನು ಆಶ್ಚರ್ಯ ಅಂತ ನೋಡಿದೆ. ಬಹುತೇಕ ಕೇಳಿದ್ರೆ 2 ದಿನಕ್ಕೆ ನಾನೇ ಕಟ್ಕೊಟ್ಬಿಡ್ತಿದ್ದೆ. ಬಹುತೇಕ ಇಷ್ಟು ದೂರ ಆದ್ರೂ ನಿಮಗೆಲ್ಲ ಭಗವಂತ ಒಂದಿಷ್ಟು ಅವಕಾಶ ಕೊಟ್ಟಿದ್ದಾನೆ. ಮತ್ತು ಸಂಕುಚ ಮನಸ್ಥಿತಿಗಳೆಲ್ರಿಗೂ, ನಾನು ಯಾಕೆ ಕೊಡಬೇಕು, ನಾನು ಯಾಕೆ ಮಾಡಬೇಕು ಅಂತ. ನೀವೆಲ್ಲ ಎಲೆ ಅಡಿಕೆ ದುಡ್ಡು ಒಂದೊಂದು ರೂಪಾಯಿ ಹಾಕಿದ್ರು ಬಂಗಾರದಲ್ಲೇ ಗುಡಿ ಕಟ್ಬೋದು. ಯಾಕೆಂದ್ರಮ್ಮ, ಹೊಗೆ ಸೊಪ್ಪಿ ಖರ್ಚು ಮಾಡೋ ದುಡ್ಡು ದೇವ್ರಿಗೆ ಕೊಟ್ಬಿಟ್ಟಿದ್ರೆ ದೇವ್ರು ಯಾವತ್ತೂ ಆಗಿರೋದು. ಹೊಗೆ ಸೊಪ್ಪಿಗೆ ನಮ್ಮ ಹತ್ರ ದುಡ್ಡು ಇರ್ತದೆ, ಸಂಜೆ ಜ್ಯೂಸಿಗೆ ದುಡ್ಡು ಇರ್ತದೆ, ದೇವರು ಅಂದಾಗ ಕೈ ಬರೋದಿಲ್ಲ ನಮಗೆ. ನಾವೆಲ್ಲ ದಾನ ಮಾಡ್ಬೇಕು. ಹೆಂಗ್ ಮಾಡ್ಬೇಕು? ಬಲಗೈಲಿ ಕೊಟ್ಟಂತ ದಾನ ಎಡಗೈ ಗೊತ್ತಾಗ್ಬಾರ್ದು. ನಾನೇನ್ ಕೊಟ್ಟೆ, ಏನ್ ಮಾಡಿದೆ ಅಂತ ನಮಗೂ ಗೊತ್ತಾಗ್ಬಾರ್ದು. ಬಹುತೇಕ ಒಂದಷ್ಟು ದಿವಸಗಳು ಈ ಗ್ರಾಮದಲ್ಲಿದ್ದರೂ ಕೂಡ ಈ ಭಾಗಕ್ಕೆ ನಾನು ಬಂದಿರಲಿಲ್ಲ. ನಾನು ಬಂದು ಅಥವಾ ಇಲ್ಲಿ ಇತ್ತು ಇದೆ ಅಂತ ಗೊತ್ತಿದ್ರು ನಾನು ಯಾವತ್ತೂ ನಾನೇ ಇದನ್ನ ದೇವಸ್ಥಾನ ಕಟ್ಟಿಸ್ಕೊಟ್ಟು ವಿಗ್ರಹ ಪೂಜೆ ಪ್ರತಿಷ್ಠಾಪನೆ ನಾನೇ ಮಾಡಿಸ್ಕೊಟ್ಬಿಡ್ತಿದ್ದೆ. ನಾನು ತಡವಾಗಿ ಆದರೂ ಕೂಡ ಬಂದು ನೋಡಿದ್ದೀನಿ. ಇನ್ನು ಇಲ್ಲಿ ಏನಾದರೂ ಸಣ್ಣ ಪುಟ್ಟ ನೋಡಿದೆ, ಬಂದ ತಕ್ಷಣ ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಇಲ್ಲ. ಅದನ್ನು ನಾನು ಆದಷ್ಟು ಬೇಗ ಇನ್ನು 1 or 2 ಡೇಸಲ್ಲಿ ಎಲ್ಲ ಕರೆಂಟ್ ಹಾಕ್ಸ್ಕೊಡುವಂಥ ಕೆಲಸ ಮಾಡ್ತೀನಿ. ಇನ್ನು ದೇವಸ್ಥಾನಕ್ಕೆ ಏನೆಲ್ಲ ಸಣ್ಣ ಪುಟ್ಟ ಕಾರ್ಯಗಳಿದೆ ನೀವು ನನ್ನ ಗಮನಕ್ಕೆ ತಂದು ಕೊಟ್ಟರೆ ನನ್ನ ಕೈಲಿ ಏನಾಗುತ್ತೆ ಎಲ್ಲವನ್ನು ಮಾಡಿಸ್ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳಿ, ಏಕೆಂದರೆ ಯಾರು ಏನೂ ತೊಗೊಂಡೋಗೋದಿಲ್ಲ, ಎಲ್ಲ ಬಿಟ್ಟೇ ಹೋಗ್ಬೇಕು. ನಾವೆಲ್ಲ ಹೇಗೆ ಬದುಕಬೇಕು ಅಂದರೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು ಅಂತೇಳಿ. ನಾವೆಲ್ಲ ದಾನ ಧರ್ಮ ಸೇವೆ ಸತ್ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ಮನುಷ್ಯನ ಜೀವನ ಸಾರ್ಥಕತೆ ಆಗತ್ತೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಇವತ್ತಿಂದ ಇವೆಲ್ಲ ನಿಮ್ಮ ಮನೆಗಳಲ್ಲಿ ಅಡುಗೆ ಮಾಡಬಾರ್ದಿನ್ನ 48 ದಿನ ಅಡುಗೆ ಮಾಡಿ ಯಾವ್ದಾದ್ರು ಗಿಡ ಸೊಪ್ಪು ಸೌದೆ ಎಲ್ಲ ತಿನ್ನಿ. ಮತ್ತೆ ಅಪರೂಪಕ್ಕೆ ಮಗಳು ಬಂದ್ಲು ಅಂತೇಳಿ, ಅಳಿಯ ಬಂದ ಅಂತೇಳಿ ಕೊರಟಗೆರೆಗೆ ಬಸ್ ಸ್ಟ್ಯಾಂಡ್ಗೆ ಹೋಗಿ 2 ಕಾಲು 4 ಕಾಲು ಈಜೋದು ಓಡೋದೆಲ್ಲ ಹಿಡ್ಕೊ ಬಂದ್ಬಿಟ್ಟಿರ. ಯಾಕೋ ನಾಲ್ಗೆ ಬೆಂಡು ಬೆಂಡು ಆಗ್ತಾ ಐತೆ, ಕಣ್ಣು ಕಾಣ್ತಿಲ್ಲ ಅಂತ. ಏನು ಮಾಡಬಾರ್ದು. ನೀವೇನಾದ್ರೂ ಹಂಗೆ ಮಾಡಿದ್ರೆ ನನ್ನ ತಾಯಿಗೆ ಹೇಳೋಗ್ತೀನಿ, ಯಾರು ಮುಟ್ತಾರೋ ಅವ್ರನ್ನ ಶಿಕ್ಷೆ ಕೊಡು ಅಂತ ನಿಮ್ಮೆಲ್ಲರ ಪರವಾಗಿ ಹೇಳ್ಕೊಂಡು ಹೋಗ್ತೀನಿ. ತಿರಸ್ಕಾರ ಆಗ್ಬಾರ್ದು. ಧರ್ಮವನ್ನ ಸಂಸ್ಕೃತಿಯನ್ನ ನಾವೇ ರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ಯಾರು ಮಾಡ್ತಾರೆ? ಮತ್ತೆ ಇಷ್ಟೆಲ್ಲ ಲಕ್ಷಗಳು ಖರ್ಚು ಮಾಡಿ ಪೂಜೆಗಳಾಕ್ ಮಾಡ್ಬೇಕು ನೀವು, ಹೌದಲ್ವಾ? ಒಂದು ದಿವಸ 48 ದಿನ ಊಟ ಮಾಡ್ಲಿಲ್ಲ ಅಂದ್ರೆ ಪ್ರಳಯ ಆಗಲ್ಲ, ಪ್ರಪಂಚ ಪ್ರಳಯ ಆಗಲ್ಲ. 48 ದಿನ ಕಳೆದ ದೊಡ್ಡದೊಂದು ಜಾತ್ರೆ ಮಾಡಿ ಅವತ್ತು ನಾನು ಬರ್ತೀನಿ. ಈ ಬೆಳಗ್ಗೆ ಹೊತ್ತು ಬರ್ತೀನಿ, ಸಂಜೆ ಬರಲ್ಲ. ಆಮೇಲೆ ಮತ್ತೆ ಸಂಜೆನೂ ಕರೆದಿರ ನೀವೆಲ್ಲ. ಏನಾಗಿದೆ, ಬಹುಶಃ ಮನುಷ್ಯ ಬದಲಾಗ್ತಾ ಆಗ್ತಾ ಆಗ್ತಾ ಇದಂಗೆ ನಾಗರಿಕತೆ ಬೇಕು. ಬೇರೆ ದೇಶಗಳನ್ನ, ಸಂಸ್ಕೃತಿನ, ಧರ್ಮಗಳನ್ನು ನೋಡಿದ್ರೆ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿ ಮೇರು ಶಿಖರದಷ್ಟು ದೊಡ್ಡದಿದೆ. ಇವತ್ತು ಗ್ರಾಮಗಳು, ಗಾಂಧೀಜಿಯವರೊಂದು ಮಾತು ಹೇಳಿದ್ರು, ಯಾವತ್ತು ಹಳ್ಳಿಗಳ ಅಭಿವೃದ್ಧಿ ಆಗ್ತವೆ, ಗ್ರಾಮಗಳ ಅಭಿವೃದ್ಧಿ ಆಗ್ತವೆ, ಅವತ್ತು ನಿಜವಾದಂಥ ಸ್ವಾತಂತ್ರ್ಯ ದೇಶಕ್ಕೆ ಬರುತ್ತೆ ಅಂತೇಳಿ. ಯಾರು ಕೂಡ ಇಂಥ ಜಾತಿಲಿ ಹುಟ್ಟಬೇಕು, ಇಂಥ ಧರ್ಮದಲ್ಲಿ ಹುಟ್ಟಬೇಕು, ಇಂಥ ಮನೇಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡು ಬಂದಿಲ್ಲ, ಹೌದಲ್ಲ? ಒಂದು ಜಗತ್ತಲ್ಲಿ ಒಂದು ಗಂಡು ಒಂದು ಹೆಣ್ಣು ಎರಡೇ ಜಾತಿ, ಅದರೊಳಗೆ ನಾವು ವಿಭಿನ್ನತೆಯಲ್ಲಿ ಬದುಕಬಾರದು. ನಾವೆಲ್ಲ ಒಂದೇ ವಸುಧೈವ ಕುಟುಂಬಕ ಅನ್ನುವಂಥ ಭಾವನೆಯಲ್ಲಿ ಬದುಕಿದ್ರೆ ನಮ್ಮ ಜೀವನಕ್ಕೆ ಒಂದು ಅರ್ಥ ಬರುತ್ತೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಬಹುಶಃ ಪೂಜ್ಯ ಸ್ವಾಮೀಜಿಯವರು ಒಂದು 10 ನಿಮಿಷದ ಮುಂಚೆನೆ ಬಂದು ಕಾಯ್ತಾ ಇದ್ರು. ನಾನು ಅಲ್ಲೊಂದು ಯಾವುದೋ ಒಂದು ಅನಿರೀಕ್ಷಿತ ಒಂದು ಗೊಲ್ಲರಟ್ಟಿಲಿ ಒಂದು ದೇವಸ್ಥಾನದ ಗುದ್ಲಿ ಪೂಜೆ ಇತ್ತು, ಅಲ್ಲಿ ಹೋಗಿ ಮುಗಿಸ್ಕೊಂಡು ಬರ್ಲಿಕ್ಕೆ ತಡವಾಯಿತು. ಹಾಗಾಗಿ ಇನ್ನು ಯಾವುದೇ ಕಾರ್ಯಗಳಿರಲಿ, ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಕೂಡ ಬಂದು ಹೋಗುವಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಪೂಜ್ಯ ಸ್ವಾಮೀಜಿಯವರು ಕೂಡ ಬೇರೊಂದು ಕಾರ್ಯಕ್ರಮ ತೆರಳೋದ್ರಿಂದ ಹೆಚ್ಚು ಮಾತನ್ನ ಬಯಸ್ಲಿಕ್ಕೆ ಹೋಗೋದಿಲ್ಲ. ನೀವೆಲ್ಲ ಎಂಥ ಪರಿಸ್ಥಿತಿಗಳು ಬಂದರೂ ಕೂಡ ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಿಮ್ಮ ಯಾವುದೇ ಕೆಟ್ಟ ದೃಷ್ಟಿ ನಿಮ್ಮಗಳ ಮೇಲೆ ಬೀಳಬಾರ್ದು. ಗ್ರಾಮಗಳು ಅಭಿವೃದ್ಧಿ ಆಗ್ಬೇಕು. ಬಹಳ ನನಗೆ ಇವತ್ತು ಸಂತೋಷ ಆಗುವಂಥದ್ದು, ಬಹಳ ಖುಷಿ ಆಗುವಂಥದ್ದು ಅಂತ ಹೇಳಿದ್ರೆ, ಇವತ್ತು ಕಾಲೋನಿಗಳು ಹಟ್ಟಿ ಅನ್ನಿಸ್ಕೊಂಡು ಇವತ್ತು ಬದಲಾವಣೆಗಳಾಗಿದ್ದಾವೆ. ಒಳ್ಳೊಳ್ಳೆಯ ಇವತ್ತು ಎಜುಕೇಶನ್ ವಿದ್ಯಾವಂತರಾಗಿದ್ದಾರೆ. ಇವತ್ತು ಹೇಳ್ತೇನೆ, ನಿಮ್ಮಲ್ಲಿ ಯಾರಾದರೂ ಬಡ ಮಕ್ಕಳು, ಅನಾಥ ಮಕ್ಕಳು ಯಾರಾದರೂ ಓದಿಸೋಕ್ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ತಂದು ನಮ್ಮ ಮಠಕ್ಕೆ ಬಿಡೋನು, ಎಲ್ಲಿವರೆಗೂ ಓದ್ತಾನೋ ಅವರಿಗೆ ಎಜುಕೇಶನ್ ಕೊಡಿಸುವಂತ ಕೆಲಸವನ್ನು ಮಾಡ್ತೇನೆ. ನಿಮ್ಮಲ್ಲಿರುವಂಥ ಹೆಣ್ಮಕ್ಳು, ಗಂಡು ಮಕ್ಕಳು ಯಾರಾದ್ರೂ ಇದ್ರೆ ತುಮಕೂರಲ್ಲೋ ಬೆಂಗಳೂರಲ್ಲೋ ಎಲ್ಲಾದ್ರೂ ಹಾಸ್ಟೆಲ್ ಬೇಕು, ಯಾವ್ದಾದ್ರು ಕಾಲೇಜ್ ಬೇಕು ಅಂದ್ರೆ ನನ್ನ ಗಮನಕ್ಕೆ ತನ್ನಿ. ಇವತ್ತು ಎಜುಕೇಶನ್ ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ನೀವೇನು ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಬಹಳ ಶಿಕ್ಷಣ ಇವತ್ತು ಬಹಳ ಮುಖ್ಯ. ಇವತ್ತು ನಾವೆಲ್ಲಾದ್ರೂ ರೈಲ್ವೆ ಸ್ಟೇಷನ್ಗೆ ಹೋದ್ರೆ ಎಷ್ಟೇ ಪ್ಲಾಟ್ಫಾರ್ಮ್ ಅನ್ನು ನಮ್ಗೆ ಹುಡ್ಕಕ್ ಬರ್ತಾ ಇಲ್ಲ. ಇವತ್ತು ಇಷ್ಟು ನಾಲೆಡ್ಜ್ ಇದೆ ಅಂದ್ರೆ ಇವತ್ತು ನಮ್ಗೆ ಅನಿಸುತ್ತೆ ನಾವಿನ್ನೂ 4 ಅಕ್ಷರ ಜಾಸ್ತಿ ಓದ್ಬೇಕಾಗಿತ್ತು, ಕಲಿಬೇಕಾಗಿತ್ತು ಅಂತ. ಇವತ್ತು ಟೆಕ್ನಾಲಜಿಗಳು ಬೆಳೆದಂಗೆ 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 ಇವತ್ತು ಬದಲಾವಣೆಗಳಾಗ್ಬೇಕು. ಇವತ್ತು ನಾವ್ಯಾವ್ದಾದ್ರು ಒಂದು ಬಿಲ್ಡಿಂಗ್ ಹೋಗಿ ಲಿಫ್ಟಿಗೆ ಹೋದ್ರೆ ಅದು ಆಫ್ ಆನ್ ಮಾಡಕ್ ನಮಗೆ ಬರ್ತಾ ಇಲ್ಲ ಅಂದಾಗ ನಮ್ಗೆ ಅನ್ಸುತ್ತೆ ನಾವಿನ್ನೂ ABCDನೂ ಕಲ್ತಿಲ್ಲ ಅಂತ. ಎಜುಕೇಶನ್ ಬಹಳ ಇಂಪಾರ್ಟೆಂಟು. ಇವತ್ತು ನಮ್ಗೆ ಒಳ್ಳೆ ಕಾಯಿಲೆಗಳು ಬಂದಾಗ ಡಾಕ್ಟರ್ ನೋಡ್ಬೇಕು ಅಂದ್ರೆ ಮೇಲ್ ಮಾಡಿ ಅಂತಾರೆ, ನಮ್ಮ ಮನೇಲಿ ಸಿಲಿಂಡರ್ ಖಾಲಿ ಆದ್ರೆ SMS ಕಳಿಸಿ ಅಂತಾರೆ. ನಮ್ಗೇನು ಎಜುಕೇಶನ್ ಇಲ್ಲ ಅಂದಾಗ ಜೀವನವೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಆಗತ್ತೆ. ಇದಾಗಬಾರ್ದು ಅಂತ ಹೇಳಿದ್ರೆ ಗುಡಿಗಳು ಕಟ್ಟೋದ್ರ ಜೊತೆಗೆ, ಒಳ್ಳೆ ಮನಸ್ಸನ್ನು ಕಟ್ಟೋದ್ರ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡುವಂತ ಕೆಲಸವನ್ನು ಕೂಡ ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಮಾಡಬೇಕಾಗ್ತದೆ. ನಾವೆಲ್ಲ ತಾಯಿಯ ಪ್ರಾರ್ಥನೆ ಮಾಡೋಣ. ಈ ಭಾಗದಲ್ಲಿ ಒಳ್ಳೆ ಮಳೆ ಆಗಲಿ, ಬೆಳೆ ಆಗಲಿ, ಎಲ್ಲ ಕೆರೆ ಕಟ್ಟೆಗಳು ತುಂಬಲಿ, ಎಲ್ಲ ರೈತರ ಬದುಕು ಹಸನಾಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ನಾನು ಯಾವತ್ತೂ ಕೂಡ ಹೇಳಿದಾಗೆ ಪ್ರತಿನಿತ್ಯ ನಮ್ಮ ಪ್ರಾರ್ಥನೆ ಒಳಗಡೆ ದೇಶಕ್ಕಾಗಿ ಅನ್ನ ಕೊಡುವಂತ ರೈತನನ್ನ, ದೇಶವನ್ನು ಕಾಯುವಂತ ಯೋಧರಿಗೆ ಶಕ್ತಿಯನ್ನು ಕೊಡು, ಧೈರ್ಯವನ್ನು ಕೊಡು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಈ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ಯಾರೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದಾನವನ್ನು ಮಾಡಿದ್ರ, ಸೇವೆ ಮಾಡಿದ್ರ, ಸಹಕಾರವನ್ನು ಮಾಡಿದ್ರ, ನಿಮ್ಮೆಲ್ಲರಿಗೂ ಭಗವತಿ ಒಳಿತನ್ನ ಮಾಡಲಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ. ಹರಿ ಓಂ ತತ್ಸತ್.
ಕಾರ್ಯಕ್ರಮದಲ್ಲಿ ವಡ್ಡಗೆರೆ ಗ್ರಾಮದ ಗ್ರಾಮ ಪಂಚಾಯಿತಿ ಹಾಲಿ ಹಾಗೂ ಮಾಜಿ ಸದಸ್ಯರು, ಗ್ರಾಮದ ಮುಖಂಡರು, ವಡ್ಡಗೆರೆ ಹಾಗೂ ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರು ತಮ್ಮ ತನು ಮನ ಧನ ಸಹಕಾರದೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿ ವಡ್ಡಗೆರೆ ಕೆಂಪರಾಜು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.